Hi, welcome back to ಅನು ಕನ್ನಡ channel. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ತೆ. ಇನ್ನು ಇದು ಸಂಡೇ ವಿಡಿಯೋ. ಮಹಾಲಯ ಅಮಾವಾಸ್ಯೆ ಇತ್ತಲ್ವ ಅವತ್ತಿಂದು. ಅವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ಬಾಗಿಲಿಗೆ ಸ್ವಲ್ಪ ಅಮಾವಾಸ್ಯೆ ದಿವಸ ಬಾಗಿಲಿಗೆಲ್ಲ ನಿಂಬೆಹಣ್ಣು ಉಳಿಸ್ಬಿಟ್ಟು ಕಟ್ ಮಾಡಿ ಆ ಕಡೆ ಈ ಕಡೆ ಬಾಗಿಲಿಗೆ ಇಡ್ತೀವಿ. ಯಾವಾಗಲೂ ಪ್ರತಿ ಅಮಾವಾಸ್ಯೆಲೂ ಅಷ್ಟೇ ನಿಂಬೆಹಣ್ಣು ಇಲ್ಲ ಅಂತ ಅಂದರೆ ಕಾಯಿ, ಈ ಥರ ಯಾವುದ್ರಲ್ಲ ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡ್ತಾ ಇರ್ತೀವಿ. ಇನ್ನು ಬೆಳಗ್ಗೆ ತಿಂಡಿಗೆ ಇವತ್ತು ಟೊಮೊಟೊ ಬಾತ್ ಮಾಡೋಣ ಅಂದ್ಕೊಂಡೆ. ಸೊ ಪೂಜೆ ಎಲ್ಲ ಮಾಡಿದ್ರಿಂದ ಬೇಗ ಏನಾದರೂ ಮಾಡಬೇಕು ಅಂತ ಅನಿಸ್ಕೊಂಡು ಇವಾಗ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಬಂದುಬಿಟ್ಟು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಯಾಕೆ ಹಾಕಿದ್ದೀನಿ ಅಂತಂದರೆ, ಪಾರ್ಟ್ ಟೂನಲ್ಲಿ ನೋಡೋದಾದರೆ ಡಿ ಮಾರ್ಟ್ ಚಾಲೆಂಜ್ ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ಮಾಡಿದ್ದೀವಿ. ಸೊ ಅದಕ್ಕೆ ಅದು ತುಂಬ ಲಾಂಗ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಎರಡು ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಹಾಕೋಣ ಅಂತ ಅಂದ್ಕೊಂಡು ಈ ಥರ ಡಿಸೈಡ್ ಮಾಡಿ ಎರಡು ವೀಡಿಯೋ ಹಾಕಿದ್ದೀನಿ. ಒಂದೇ ವೀಡಿಯೋದಲ್ಲಿ ತುಂಬ ಲಾಂಗ್ ಡಿಸ್ಟೆನ್ಸ್ ಆಗಿಬಿಡುತ್ತೆ, ನೋಡೋಕ್ಕೂ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಎರಡು ವೀಡಿಯೋ ಮಾಡಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಟೊಮೊಟೊ ಬಾತ್ಗೆ ಒಂದು ಏಳು ಟೊಮೊಟೊ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ, ಕರಿಬೇವು, ಒಂದು ಸ್ವಲ್ಪ ಕಾಯಿ, ಇಷ್ಟು ಹಾಕ್ಬಿಟ್ಟು ಸಿಂಪಲಾಗಿ ಬೇಗನೆ ಟೊಮೊಟೊ ಬಾತ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಇದ್ರ ಜೊತೆಗೆ ಬೆಳಗ್ಗೆ ನಾವೇನಾದರೂ ಎಲ್ಲ ಜಾಸ್ತಿ ಮಸಾಲೆ ಐಟಮ್ ಎಲ್ಲ ತಿಂದಾಗ ಡೈಜೆಷನ್ ಆಗಬೇಕಲ್ವ, ಸೊ ಹಂಗಾಗಿ ಒಂದು ಲೆಮನ್ ಲೆಮನ್ ಅಲ್ಲ, ಒಂದು ಎಳ್ಳಿಕಾಯ್ದು ಮಸಾಲ ಟೀ ಮಾಡಿದ್ದೀನಿ. ಸೊ ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಸೊ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಯಾಕೆ ಅಂತಂದರೆ ನಿಮಗೆ ವಿಡಿಯೋದಲ್ಲಿ ಏನು ಮಾಡಿದ್ದೀನಿ ಅಂತ ಗೊತ್ತಾಗಬೇಕಲ್ವ, ಹಂಗಾಗಿ ವಿಡಿಯೋ ಫುಲ್ ನೋಡಿ. ಇನ್ನು ಟೊಮೊಟೊ ಮತ್ತು ಈರುಳ್ಳಿನ ಒಂದು ಮೀಡಿಯಮ್ ಸೈಜಲ್ಲಿ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಮಕ್ಕಳಿಗೆ ನನಗೆ ಎಲ್ರಿಗೂ ಸ್ವಲ್ಪ ಒಂದು ಕಡೆಯಿಂದ ಕೋಲ್ಡು ಕಾಫ್ ಎಲ್ಲ ಆಗಿಬಿಟ್ಟಿದೆ. ಹಾಗಾಗಿ ವೀಡಿಯೋಸ್ ಮಾಡೋಕ್ಕೂ ಆಗ್ತಾಯಿಲ್ಲ, ವೀಡಿಯೋಸ್ ಹಾಕೋದಕ್ಕೂ ಆಗ್ತಾಯಿಲ್ಲ. ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಸಣ್ಣದಾಗಿ ಚೆಚ್ಕೊತಾ ಇದ್ದೀನಿ. ಜಾಸ್ತಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳೋದಿಲ್ಲ, ಆವಾಗಿಂದ ಆವಾಗಲೇ ಮಾಡ್ಕೊತಾ ಇರ್ತೀನಿ. ಏನಾದರೂ ಸ್ಟೋರ್ ಮಾಡ್ಕೊಬೇಕು ಅಂದರೆ ಒಂದು ವಾರಕ್ಕಾಗೋಷ್ಟಷ್ಟೇ ಮಾಡ್ಕೊಳ್ಳೋದು. ಇನ್ನು ಟೊಮೊಟೊ ಬಾತ್ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಒಂದು ಅರ್ಧ ಸ್ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ, ಅದಾದಮೇಲೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಒಂದು ಸ್ವಲ್ಪ ಪಲಾವ್ ಎಲೆ, ಒಂದೆರಡು ಮೂರು ಪೀಸ್ ಚಕ್ಕೆ, ಒಂದು ಎರಡು ಮೂರು ಲವಂಗ, ಒಂದು ಮೂರು ಪಲಾವ್ ಎಲೆ ಅಷ್ಟೇ. ನಾನು ಜಾಸ್ತಿ ಸ್ಪೈಸಿ ಮಾಡ್ತಾಯಿಲ್ಲ ಇವತ್ತು.
ಲೈಟಾಗಿರಲಿ ಮಸಾಲೆ ಅಂತ ಹೇಳ್ಬಿಟ್ಟು ಲೈಟಾಗಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಮತ್ತು ಕರಿಬೇವು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು, ಅದಾದಮೇಲೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆದಮೇಲೆ ನೆಕ್ಸ್ಟ್ ನಾನು ಆರು ಆರು ತೊಗೊಂಡಿದ್ದೀನಿ, ಏಳು ತೊಗೊಂಡಿದ್ದೆ ಟೊಮೊಟೊ, ಬೇಡ ಅನ್ನಿಸ್ತು, ಹಂಗಾಗಿ ಆರು ಆರು ಟೊಮೊಟೊ ತೊಗೊಂಡು ಅದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆ ತಿಂಡಿಗೆ ಈ ಥರ ಬೇಗ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಮಸಾಲೆ ಎಲ್ಲ ಹಾಕಿ ಮಾಡ್ಕೊಳ್ಳೋದು ತುಂಬ ಲೇಟ್ ಆಗುತ್ತೆ, ಹಂಗಾಗಿ ಈ ಥರ ಮಾಡ್ತಾಯಿರೋದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆಮೇಲೆ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ, ಒಂದು ಸ್ವಲ್ಪ ಅರಿಶಿನ, ಕಾಲು ಟೀ ಸ್ಪೂನಷ್ಟು ಅರಿಶಿನ, ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಮಸಾಲೆ ಎಲ್ಲ ನಾವು ಫಸ್ಟೇ ಹಾಕಿ ಎಣ್ಣೆನಲ್ಲಿನೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಇದಾದಮೇಲೆ ಸ್ವಲ್ಪ ತಳ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಸ್ವಲ್ಪ ಕ್ಲೀನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ನಾ ರಾತ್ರಿನೇ ನೆನೆಸಿಟ್ಟಿದ್ದೆ ಹಸಿ ಬಟಾಣಿ ಬಟಾಣಿನ ಬಟಾಣಿ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲಾಗೋಷ್ಟು ಕಾಯಿ ತುರಿ. ಕಾಯಿ ತುರಿ ಈ ಥರ ಮಾಡುವಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಾಗುತ್ತೆ. ಹಂಗಾಗಿ ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ, ಒಂದು ಸ್ಪೂನ್ ಆಗೋಷ್ಟು ಒಂದು ಸ್ಪೂನ್ ಆಗುವಷ್ಟು ಕಸೂರಿ ಮೆಂತ್ಯ ಪೌಡರ್. ಇನ್ನು ಜಾಸ್ತಿ ಮಸಾಲೆ ಐಟಮ್ಸ್ ಯಾವುದು ಹಾಕಿರ್ಲಿಲ್ವಲ್ಲ, ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಆಗೋಷ್ಟು ನೀರು. ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಇದು ನೀರು ಹಾಕಿದಾದಮೇಲೆ ನೀಟಾಗಿ ಅದೆಲ್ಲ ಕುದ್ ಕುದ್ದಾದಮೇಲೆ ಇನ್ನು ನಾವು ಬಳಸೋ ಅಕ್ಕಿ ಬಂದುಬಿಟ್ಟು ಭತ್ತ ಹಾಕಿಸ್ಕೊತೀವಲ್ಲ ಅದೇ ಅಕ್ಕಿನೇ, ಹಂಗಾಗಿ ತುಂಬ ಟೇಸ್ಟ್ ಅನಿಸುತ್ತೆ. ಬೇಗ ನಿಮ್ಗೆ ಏನಾದರೂ ಅರ್ಜೆಂಟ್ ಇದೆ ಅಂತ ಅಂದರೆ ಈ ಥರ ಮಾಡ್ಕೊಳ್ಳಿ. ನಮಗೆ ಟೈಮ್ ಇರಲ್ಲ ಅಲ್ವಾ, ಒಂದೊಂದು ಒಂದೊಂದು ಟೈಮಲ್ಲಿ ಬೇಗ ಎದ್ದಿರಲ್ಲ, ಲೇಟಾಗಿ ಎದ್ದಿರ್ತೀವಿ, ಏನಾದರೂ ಅರ್ಜೆಂಟಾಗಿ ಹೊಟ್ಟೆ ಹಸಿತಾ ಇರುತ್ತೆ ಅಂತ ಅಂದರೆ ಈ ಥರ ಮಾಡಿಕೊಂಡ್ರೆ ಬೇಗನೆ ಆಗಿಬಿಡುತ್ತೆ. ಟೊಮೊಟೊ ಬಾತು ರೆಡಿ ಆಗೋಯ್ತು. ಫುಲ್ ಬಿಸಿ ಇದ್ದಾಗಲೇ ಟೊಮೊಟೊ ಬಾತ್ ತಿಂತಾಯಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಟೊಮೊಟೊ ಬಾತ್ಗೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ ಆಗುತ್ತೆ. ಇನ್ನೂ ಟೇಸ್ಟು ಸ್ವಲ್ಪ ಹೆಚ್ಚಿಗೆನೇ ಅನಿಸುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ. ನನಗೆ ಯಾವಾಗಲೂ ಟೊಮೊಟೊ ಬಾತ್ಗೆ ಒಂದು ಸ್ವಲ್ಪ ತುಪ್ಪ ಇರಲೇಬೇಕು, ಜಾಸ್ತಿ ಚೆನ್ನಾಗಿ ಅನಿಸುತ್ತೆ. ಏನಾದರೂ ನೀವೊಂದು ಸತಿ ಟೊಮೊಟೊ ಬಾತ್ ಟ್ರೈ ಮಾಡಿದರೆ ಮರೀದಲ್ಲೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡಿ, ಚೆನ್ನಾಗಿ ಅನಿಸುತ್ತೆ. ಇನ್ನು ಅದಾದಮೇಲೆ ಯಾವಾಗಲೂ ನಾರ್ಮಲಾಗಿ ಗ್ರೀನ್ ಟೀ ಮಾಡ್ತಾಯಿದ್ವಿ ಸಂಡೇ ಹೊತ್ತು. ಗ್ರೀನ್ ಟೀ ಬೇಡ ಅಂತ ಹೇಳ್ಬಿಟ್ಟು ಎಳ್ಳಿಕಾಯಿ ಹಾಕ್ಬಿಟ್ಟು ಮಸಾಲ ಟೀ ಮಾಡ್ತಾಯಿದ್ದೆ. ಈ ಟೀ ಮಾಡೋದಕ್ಕೆ ನಾನು ನಾಲ್ಕು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊತಾ ಇದ್ದೀನಿ, ಅಂದರೆ ನಾಲ್ಕು ಜನಕ್ಕೆ ಹಾಕೋಷ್ಟು.
ನಾಲ್ಕು ಗ್ಲಾಸಿಗೆ ನಾನೊಂದು ಐದು ಸ್ಪೂನ್ ಆಗುವಷ್ಟು, ಐದು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಾನು ಲಾಸ್ಟಲ್ಲಿ ಹನಿ ಹಾಕ್ತೀನಿ, ಹಂಗಾಗಿ ನಾನು ಐದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂತ ಅಂದರೆ ಒಂದು ಗ್ಲಾಸ್ಗೆ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಹನಿ ಹಾಕ್ಕೊಳಲ್ಲ ಅಂತ ಅಂದರೆ. ಹನಿ ಹಾಕ್ಕೊಳೋದಾದರೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಸಾಕನ್ಸುತ್ತೆ. ಇನ್ನು ಇದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರ್, ಮನೇಲಿ ಯಾವುದಿರುತ್ತೋ ಟೀ ಪೌಡರ್ ಅದನ್ನೇ ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಶುಂಠಿನ ಜಜ್ಕೊಂಬಿಟ್ಟು ಅದಕ್ಕೆ ಹಾಕಬೇಕು. ಅದು ಸ್ವಲ್ಪ ಕುದೀತಾ ಇರಬೇಕು. ನೆಕ್ಸ್ಟ್ ಅದಾದಮೇಲೆ ನಾವು ಗ್ಲಾಸಿಗೆ ಒಂದು ಸ್ವಲ್ಪ ಪುದೀನ ಇದ್ದರೆ ಪುದೀನ ಎಲೆ, ಅದಾದಮೇಲೆ ಎಳ್ಳಿಕಾಯಿ ಇರುತ್ತಲ್ಲ, ಎಳ್ಳಿಕಾಯ್ದು ಒಂದು ಸ್ಪೂನು ಇಲ್ಲ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಎಳ್ಳಿಕಾಯಿ ಜ್ಯೂಸು. ಬಂದು ನನಗೆ ನಮ್ಮ ಅಣ್ಣ ಹೇಳ್ಕೊಟ್ಟಿದ್ದು. ಅವನು ಟೀ ಅಂಗಡಿನಲ್ಲಿ ಮಾಡ್ತಾ ಇರ್ತಾನೆ, ಹಾಗಾಗಿ ಮನೇಲಿ ಒಂದು ಎರಡು ಮೂರು ಸತಿ ಮಾಡಿದ್ರು ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ನಾರ್ಮಲಾಗಿ ಟೀ ಕುಡಿಯೋಲ್ಲ, ಈ ಥರ ಟೀ ಆದರೆ ಕುಡಿತೀನಿ. ಇದಕ್ಕೆ ನೆಕ್ಸ್ಟು ಚಾಟ್ ಮಸಾಲ, ಒಂದು ಗ್ಲಾಸ್ಗೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ, ಅದಾದಮೇಲೆ ಸ್ವಲ್ಪ ಹನಿ, ಅದಾದಮೇಲೆ ನೆಕ್ಸ್ಟ್ ನಾವು ಟೀ ಪುಡಿ ನೀರು ಹಾಕಿ ಕುದಿಸ್ತಾ ಇರ್ತೀವಲ್ಲ ಅದನ್ನು ಇದಕ್ಕೆ ಸೋಸ್ಕೊಂಡ್ರೆ ಒಂದು ಎಳ್ಳಿಕಾಯಿ ಮಸಾಲ ಟೀ ಸೂಪರಾಗಿರುತ್ತೆ. ಎಳ್ಳಿಕಾಯಿ ಮಸಾಲ ಟೀ ರೆಡಿಯಾಗಿ ಹೋಗ್ಬಿಡುತ್ತೆ. ಯಾವಾಗಲೂ ನಾರ್ಮಲಾಗಿ ಟೀ ಕುಡಿತಾನೆ ಇರ್ತೀವಲ್ವ, ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದಿಷ್ಟು ಪಾ Sunday part one video. Next part two ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಂಗೆ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. Thank you.